ಸರ್ ನೋಡಿ, ನೀವು borewell recharge ಆಗಿದೆ ಅಂತ ನಿಮ್ಗೆ ಪ್ರೂಫ್ ನೋಡಿ, ಇದ್ರೊಳಗೆ ನೀರ್ ಶೇಖರಣೆ ಆಗಿದೆ ಅಂತ ನೀವು ಸುತ್ತ ನೋಡ್ಬೋದು.
ಹ್ಮ್.
ಪಾಚಿ ನೀರಿಲ್ಲ ಅಂದ್ರೆ ಪಾಚಿ ಕಟ್ಟಲ್ಲ, ನಿಮ್ಗೆ ಗೊತ್ತೇ ಇದೆ.
ಕಟ್ಟಲ್ಲ. ಹೌದು ಹೌದು.
ಏನ್ ಸರ್? ಸರ್ ಇದು ಬಂದು ನಾನು ಮಾಡಿರೋದು ಓಪನ್ ಮೆಥಡ್ ಅಂತ ಸರ್.
ಹಾ.
ಇದೇನಕ್ಕೆ ನಾನು ಓಪನ್ ಮೆಥಡ್ ಮಾಡಿದೆ ಅಂದ್ರೆ ಸರ್, ನಾನು ಒಂದಷ್ಟು ಜನ ಯಾರ್ದು recharge ಆಗಿದೆ ಅಲ್ಲ ಸರ್, ಅವ್ರನ್ನೆಲ್ಲ ಭೇಟಿ ಆದಾಗ ಅವ್ರು ಏನಂದ್ರು ಅಂದ್ರೆ, ಮೊದಲನೇ ವರ್ಷ ಎರಡನೇ ವರ್ಷ ಮಾತ್ರ ನೀರ್ ಇಂಗುತ್ತಾ ಇತ್ತು, ಆಮೇಲೆ ಇಂಗಕ್ ನಿಂತೋಯ್ತು ಅಂತ ಅಂದ್ರೆ ಬ್ಲಾಕ್ ಆಯ್ತು ಅಂತ.
ಹ್ಮ್. ಹ್ಮ್. ಬ್ಲಾಕ್ ಆಗಿರ್ತದೆ. ಹ್ಮ್.
ಅದೊಂದ್ ತಲೆಯಲ್ಲಿ ತುಂಬಾ ಓಡ್ತಾ ಇತ್ತು. ಸೊ ಅದಕ್ಕೆ ಏನ್ ಮಾಡೋದು ಅಂತ ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ. ಸರ್ ಮೊದಲಿಗೆ ನಿಮ್ಮ ಪರಿಚಯ ಹೇಳಿ ಸರ್.
ಸರ್ ನನ್ನ ಹೆಸರು ಕೇಶವ್ ಅಂತ. ನಾನು ಮೂಲತಃ ಬೆಂಗಳೂರವನು.
ಹಾಂ ಸರ್. ಹಾಂ.
ಈಗ ಮೈಸೂರಿಗೆ ಬಂದು ಒಂದು 10-12 ವರ್ಷ ಆಯ್ತು. ಸೊ ಮೈಸೂರಿಂದ ಒಂದು 15-20 ಕಿಲೋಮೀಟರ್ ದೂರದಲ್ಲಿ ಬಿಂಡಳ್ಳಿ ಅಂತ ಒಂದು ಗ್ರಾಮ ಇದೆ.
ಹಾಂ ಸರ್.
ಅಲ್ಲಿ ಒಂದು 3/4 ಎಕರೆ ಜಾಗ ಜಮೀನ್ ತಗೊಂಡು ಅಲ್ಲಿ ಕೃಷಿ ಮಾಡ್ತಾ ಇದ್ದೀನಿ ಸರ್. ನೈಸರ್ಗಿಕವಾಗಿ ಕೃಷಿ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ನನಗೆ ಸಿಕ್ಕಿದ್ದು ಬರೀ 3/4 ಇಂಚ್ ನೀರು.
ಹ್ಮ್ ಹ್ಮ್.
ಸೊ ಆ ನೀರ್ನ ಯಾವ್ಯಾವ ರೀತಿಯೆಲ್ಲ ಉಳಿಸ್ಕೊಬಹುದು ಮತ್ ನಮ್ಮ ಹತ್ರ ಇರುವಂತ ಕಮ್ಮಿ ನೀರಲ್ಲಿ ನಾವ್ ಏನೇನೆಲ್ಲ ಮಾಡ್ಬೋದು ಅಂತ ತುಂಬಾ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ದೀನಿ ಸರ್ ಇದ್ರಲ್ಲಿ.
ಫ್ರೆಂಡ್ಸ್, ನಾನು ಕೇಶವರ ತೋಟಕ್ಕೆ ಬಂದಿದ್ದೀನಿ. ನೈಸರ್ಗಿಕ ಬದುಕು ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದು. ಇವರು borewell recharge ಬಗ್ಗೆ ಅತಿ ಕಡಿಮೆ ಖರ್ಚಿನಲ್ಲಿ ಒಂದು ವಿಡಿಯೋನ ಹಾಕಿದ್ರು. ಸುಮಾರು ಜನ ಅದರಿಂದ ಅನುಕೂಲ ಪಡೆದಿದ್ದಾರೆ. ನಮ್ಮ ವ್ಯೂವರ್ಸ್ ಕೂಡ ಅದ್ರ ಬಗ್ಗೆ ಮಾಹಿತಿ ಸಿಗ್ಲಂತೇಳಿ ಅವ್ರನ್ನ ಹುಡ್ಕೊಂಡು ಬಂದಿದ್ದೀವಿ. ಸರ್, ನೀವು borewell recharge ಯಾವ ತರ ಮಾಡಿದಿರಿ, ಯಾವ ತರ ಮಾಡಿದ್ರೆ ದುಡ್ಡು ಉಳಿಸ್ಬೋದು, ಇದರಿಂದ ಏನೇನು ಉಪಯೋಗ ಆಗಿದೆ ನಿಮಗೆ, ಸಂಪೂರ್ಣ ಮಾಹಿತಿ ನೀಡ್ರಿ ಸರ್.
ಖಂಡಿತ ಸರ್. ಫಸ್ಟ್ ಆಫ್ ಆಲ್ ತುಂಬಾ ಧನ್ಯವಾದ ಸರ್ ಅಷ್ಟು ದೂರದಿಂದ ಬಂದಿರೋದಕ್ಕೆ. ಯಾಕಂದ್ರೆ ನಿಮ್ಮ ವಿಡಿಯೋಸ್ ತುಂಬಾ ನೋಡಿ ಕಲ್ತಿದ್ದೀನಿ ನಾನು. ಆದಷ್ಟು ಏನು OWDC ಮತ್ತೆ ಒಂದಷ್ಟು ಅಡಿಗೆ ಎಣ್ಣೆ ಮತ್ತೆ ಮೊಟ್ಟೆ ಹಾಕಿ ಮಾಡಿರೋ ಒಂದಷ್ಟು ಪ್ರಯತ್ನಗಳನ್ನ ತುಂಬಾ ಇಲ್ಲಿ ಮಾಡಿದೀನಿ.
ಹಾಂ sir.
ನಿಮ್ಮಿಂದ ತುಂಬಾ ಕಲ್ತೀನಿ ಸರ್. ಇವತ್ತು ನಿಮ್ಮ ಚಾನೆಲ್ ಅಲ್ಲೇ ಸೊ ಇದನ್ನ ಹೇಳ್ತಾ ಇರೋದಕ್ಕೆ ನನಗೂ ತುಂಬಾ ಖುಷಿ ಆಗ್ತಿದೆ ಸರ್. ಫಸ್ಟ್ ಆಫ್ ಆಲ್ ತುಂಬಾ ಧನ್ಯವಾದಗಳು ಸರ್ ಇಲ್ಲಿವರೆಗೂ ಬಂದಿದ್ದಕ್ಕೆ. ಸರಿ, ಇದು ಬಂದು ಸರ್ ನಾನು ಆಕ್ಚುಲಿ ಏನಾಯ್ತು ಅಂದ್ರೆ ಸರ್, ಇದನ್ನ ನಾನು ಜಮೀನ್ ತಗೊಂಡಾಗೆ ಮಾಡ್ಬೇಕಿತ್ತು ಸರ್.
Thank you sir, thank you. ಹಾಂ. ಹ್ಮ್.
ಓಕೆ, ಓವರ್ ಕಾನ್ಫಿಡೆಂಟ್ ಅಂತಾರಲ್ಲ ಸರ್, ಅದು ಜಾಸ್ತಿ ಇತ್ತು ನನ್ನಲ್ಲಿ.
ಹೌದು.
ಯಾಕೆ ಅಂದ್ರೆ ಪಕ್ಕದಲ್ಲೇ KRS ನದಿ ಹರಿಯುತ್ತೆ, ನನ್ನಲ್ಲಿ ಏನಂತ ನೀರ್ ಕಮ್ಮಿ ಆಗುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿ ಇದ್ದೆ ಸರ್ ಆಕ್ಚುಲಿ.
ಹಾಂ. ಹಾಂ.
ಸೊ ಯಾವಾಗ ಭೂಮಿ ತಾಯಿ ಒಣಗಿ ಬೋರ್ ಕೈ ಕೊಡ್ತಲ್ಲ ಸರ್, ಆಗ ಆ ಭ್ರಮೆ ಎಲ್ಲ ಕರಗೋಯ್ತು. ಸೊ ಏನಾದ್ರು ಒಂದ್ ಮಾಡ್ಬೇಕು, ಯಾಕಂದ್ರೆ ನನಗೆ ಇದ್ ಬಿಟ್ರೆ ಬೇರೆ ಪಾಯಿಂಟ್ ಇಲ್ಲ ಸರ್.
<laughs> ಹೌದು.
ನೀವು ಈ 3/4 ಎಕರೆಲಿ ಎಷ್ಟ್ ಕಡೆ ಅಗದ್ರು ಎಲ್ಲೂ ಒಂದ್ ತೊಟ್ಟು ನೀರಿಲ್ಲ, ಇರೋದು ಇದು ಒಂದೇ.
ನೀರು ಸಿಕ್ಕಲ್ಲ. ಹ್ಮ್.
ಈ ಗಂಗಮ್ಮ ತಾಯಿನ ಹೆಂಗ್ ಉಳಿಸ್ಕೊಳೋದು ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡಿ ನಾನೇನ್ ಮಾಡಿದೆ ಅಂದ್ರೆ ಸರ್, ಒಂದಷ್ಟು ಯೂಟ್ಯೂಬ್ ಅಲ್ಲೆಲ್ಲ ವಿಡಿಯೋಸ್ ನೋಡಿದೆ ಸರ್.
ಹ್ಮ್. ಹ್ಮ್.
ಪ್ರತಿ ಒಂದಷ್ಟು ಜನನು ಕಾಂಟ್ಯಾಕ್ಟ್ ಮಾಡಿದೆ, ತುಂಬಾ ದಿಗ್ಗಜರನ್ನೆಲ್ಲ. ಎಲ್ಲಾರು ತುಂಬಾ ಕಾಸ್ಟ್ಲಿ ಹೇಳಿದ್ರು ಸರ್.
ಹ್ಮ್.
ಓಕೆ, ಸೊ ನಾನೇನೋ ಕೆಲ್ಸಕ್ಕೆ ಹೋಗ್ತೀನಿ, ಮಾಡ್ಬಿಡ್ಬೋದು ಸರ್ ಖರ್ಚು ಮಾಡಿ.
ಹ್ಮ್.
ಬಟ್ ನಾನ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗ್ಬೇಕು.
ಮಾದರಿ ಆಗ್ಬೇಕು. ಹ್ಮ್.
ಸೊ ಎಲ್ಲಾರು ಮಾಡ್ಬೇಕಿದು, ನಾನೊಬ್ಬ ಮಾಡಿದ್ರೆ ಆಗಲ್ಲ ಸರ್. ಇದನ್ನ ನೋಡಿ ನಮ್ಮ ಊರಲ್ಲೂ ಒಂದ್ 5-6 ಜನ ಮಾಡ್ಬೇಕು.
ಹ್ಮ್.
ಅದರಿಂದಾಗಿ ಎಷ್ಟು ಲೋ ಕಾಸ್ಟ್ ಅಲ್ಲಿ ಮಾಡಬಹುದು ಅಂತ ಸರ್. ಸತತವಾಗಿ ನಂದು ಬೋರು ಫೆಬ್ರವರಿ ಎಂಡ್ ಇಲ್ಲ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ನಿಂತೋಯ್ತು ಸರ್ ಹೋದ ವರ್ಷ.
ಹ್ಮ್ ಹ್ಮ್.
ಸೊ ಅವಾಗಿಂದ ಸರ್ ಅಪ್ ಟು ನಾನು ಏಪ್ರಿಲ್ ಎಂಡ್ ವರ್ಗು ಸತತವಾಗಿ ಒಂದಷ್ಟೆಲ್ಲ ರಿಸರ್ಚ್ ಮಾಡ್ತಾ ಬಂದೆ ಸರ್. ಆಗ ದೇವ್ರಂತ ಆಗಿ ನಂಗೆ ಸಿಕ್ಕಿದ್ದು ನಮ್ಮ ಪ್ರೇಮಾನಂದ್ ಸರ್.
ಹ್ಮ್.
ಅವರು ಬೆಂಗಳೂರು GKVK ಅಲ್ಲಿ ವಾಟರ್ ಸೈಂಟಿಸ್ಟ್ ಆಗಿದ್ದಾರೆ ಸರ್.
ಹ್ಮ್ ಹ್ಮ್.
ಅವ್ರ ಹತ್ರ ತುಂಬಾ ಮಾತಾಡಿದ್ಮೇಲೆ ನನ್ನ ಐಡಿಯಾಸ್ ಎಲ್ಲ ಹೇಳಿದೆ ಸರ್.
ಹ್ಮ್.
ಅದಾದ್ಮೇಲೆ ಈ ತರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಒಂದು ಕಾನ್ಸೆಪ್ಟ್. ಯಾಕಂದ್ರೆ ನಾನು ಏನೇ ಮಾಡ್ತೀನಿ ನನ್ನ ತೋಟದಲ್ಲಿ ಅದನ್ನ ನನ್ನ ಒಂದಷ್ಟು ಜನ ವ್ಯೂವರ್ಸ್ಗೆ ಹೇಳ್ತೀನಿ ಸರ್, ನಮ್ಮ ನೈಸರ್ಗಿಕ ಬದುಕಲ್ಲಿ.
ಹೌದು. ಹೌದು.
ಸೊ ನನ್ನಿಂದ ಯಾವುದೇ ರೀತಿ ಆದಂತ ಒಂದು ತಪ್ಪು ಮಾಡಬಾರ್ದು, ಏನೋ ಒಂದ್ ಕಮ್ಮಿ ಬೆಲೆ, ಒಂದ್ ಕಮ್ಮಿ ಬೆಲೆಗೆ ಮಾಡ್ಬಿಟ್ಟು, ಯಾಕಂದ್ರೆ ನನ್ನ ನೋಡಿ ತುಂಬಾ ಜನ ಮಾಡ್ತಾರೆ.
ಕರೆಕ್ಟಾಗಿ ತಿಳ್ಕೊಂಡು ಹೇಳ್ಬೇಕು. ಹ್ಮ್.
ಯಾಕಂದ್ರೆ ಇದೆಲ್ಲ ತುಂಬಾ ಶಾಶ್ವತವಾಗಿ ಉಳಿಯುವಂತ ಕೆಲಸ ಸರ್.
ಹೌದು ಸರ್.
ಯಾಕಂದ್ರೆ ನನಗೆ ಎಷ್ಟು ನಾಲೆಜ್ ಗೊತ್ತಿದೆ ಅದನ್ನ ಅವ್ರ ಹತ್ರ ಹಂಚ್ಕೊಂಡು, ಸೊ ಅವ್ರನ್ನೆಲ್ಲ ಕೇಳಿದಾಗ ಅವರು ಈ ತರ ಮಾಡ್ಬೋದು ಅಂತ ಹೇಳಿದ್ರು ಸರ್.
ಹ್ಮ್.
ಸರ್ ಇದು ಸೇಫ್ಟಿಗೆ ಅಂತ ಹಾಕಿರೋದು ಸರ್. ನೀವು ಬೇಕಿದ್ರೆ ಹಾಕ್ಬೋದು, ಹಾಕ್ದೇನೆ ಇರ್ಬೋದು.
ಗ್ರಿಲ್. ಹ್ಮ್.
ನಾನೇಂದ್ರೆ ನನ್ ಮಗ ಓಡಾಡ್ತಾನೆ, ಓಕೆ, ಇನ್ನೊಂದ್ ಯಾವ್ದೋ ರಾತ್ರಿ ಹೊತ್ತು ಒಂದ್ ಪ್ರಾಣಿ ಬಂದ್ ಬಿದ್ದು ಪಾಪ ಅದು ಸಾಯೋದು, ಅದು ಕೊರಗೋದು ನೋಡಕ್ ಆಗಲ್ಲ ಸರ್.
ಹೌದು. ಏನಾದ್ರು ಪ್ರಾಣಿಗಳು ಬಂದು ಬೀಳ್ತವೆ. ಹ್ಮ್.
ಓಕೆ, ಇದು ಮಾಡ್ತಾ ಇರೋದೇ ಪ್ರಕೃತಿ ಚೆನ್ನಾಗಿರ್ಲಿ ಅಂತ.
ಹ್ಮ್.
ಮತ್ ನನ್ನಿಂದ ಇನ್ನೊಂದೇನು ಪ್ರಕೃತಿಗೆ ತೊಂದರೆ ಆಗ್ಬಾರ್ದು ಅಂತ ಈ ತರದೊಂದು ಹಾಕ್ಸಿದೀನಿ ಸರ್. ಇದು ಏನಿಲ್ಲ ಸರ್, ಸಿಂಪಲ್ ಒಂದ್ ಮೆಶ್ ಈ ತರ ಹಾಕಿದೀನಿ ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಗೆ ಇಳಿಯಕ್ಕೂ ಆಗ್ಬೇಕು, ಕ್ಲೀನ್ ಮಾಡ್ಕೊಳಕ್ ತೆಗ್ಯಕ್ಕೂ ಆಗ್ಬೇಕು ಅಂತ ಸರ್.
ಹೌದೌದು. ಹೋ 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 ಹೋ.
ನೋಡಿ, ನೀವು borewell recharge ಆಗಿದೆ ಅಂತ ನಿಮ್ಗೆ ಪ್ರೂಫ್ ನೋಡಿ, ಇದ್ರೊಳಗೆ ನೀರ್ ಶೇಖರಣೆ ಆಗಿದೆ ಅಂತ ನೀವು ಸುತ್ತ ನೋಡ್ಬೋದು.
ಹ್ಮ್.
ಪಾಚಿ ನೀರಿಲ್ಲ ಅಂದ್ರೆ ಪಾಚಿ ಕಟ್ಟಲ್ಲ, ನಿಮ್ಗೆ ಗೊತ್ತೇ ಇದೆ ಏನ್ ಸರ್?
ಕಟ್ಟಲ್ಲ. ಹೌದು ಹೌದು. ಹ್ಮ್.
ಸೊ ಇದ್ರಲ್ಲಿ ನೋಡಿ ಸರ್, ನಾನು ವೆರಿ ಸಿಂಪಲ್ ಮಾಡಿದೀನಿ ಸರ್. ಇದಕ್ಕೆ ಆಕ್ವಾ ಮೆಶ್ ಅಂತ ಕರೀತಾರೆ ಸರ್.
ಹೌದು.
ಏನ್ ಸರ್?
ಎಷ್ಟು ಅಡಿ ಆಗದಿದ್ರಿ ಇದನ್ನ?
ಸರ್, ಇದನ್ನ ನಾನು ಫಸ್ಟ್ ಏನ್ ಮಾಡ್ಕೊಂಡೆ ಅಂದ್ರೆ, ಇದು ನಮ್ದು ಶೀಟ್ ಇದೆ ಇಲ್ಲಿ ನೋಡಿ ಸರ್, ನೀವು ಸುತ್ತ ತೋರಿಸ್ಬೋದು, ಇಲ್ಲೊಂದು ಶೀಟ್ ಇದೆ.
ಹಾಂ. ಹೌದು.
ಇದಕ್ಕೆ ನಾನೇನ್ ಮಾಡಿದೆ, ಇದು ನಾನು JCB ಹಾಕ್ಸಿದ್ರೆ ಏನಾಗುತ್ತೆ, ಸುತ್ತಮುತ್ತ ಎಲ್ಲ ಜಾಗ ಸಡ್ಲ ಆಗ್ಬಿಡುತ್ತೆ, ಆಗ ಇದು ಬಿದ್ದೋಗೋ ಸಾಧ್ಯತೆಗಳಿರುತ್ತೆ.
ಹೌದು. ಹೌದು ಸರ್.
ಅದಕ್ಕೆ ನಾನೇನ್ ಮಾಡಿದೆ, ಕೈಯಲ್ಲೇ ಅಗಸ್ದೆ ಸರ್ ಇದನ್ನ.
ಹ್ಮ್ ಹ್ಮ್ ಹ್ಮ್.
ಇದನ್ನ ನಾನು ಒಟ್ಟು 10 ಅಡಿ ಆಳ ಅಗಸ್ಬೇಕಿತ್ತು ಸರ್.
ಹ್ಮ್.
ನಮಗೆ 8.5 ಅಡಿಗೆನೆ ಒಂದ್ ಬಂಡೆ ಸಿಕ್ಬಿಡ್ತು ಕೆಳಗಡೆ.
ಕಲ್ಲು ಬಂಡೆ ಬಂತು. ಹಾಂ ಹಾಂ.
ಸೊ ಅದರಿಂದಾಗಿ ಅಗ್ಯಕ್ಕಾಗ್ಲಿಲ್ಲ ಸರ್.
ಅಗಲ ಸರ್?
ಅಗ್ಲ ಇದು 4.5 ಅಡಿ,
ಹಾಂ ಹಾಂ. ಅರೌಂಡ್ 4.5 ಅಡಿ.
4.5 ಅಡಿ ಇದೆ.
ಹ್ಮ್.
ರಿಂಗ್ 4 ಅಡಿ ರಿಂಗ್ ಇದು. ನಾನು 4.5 ಅಡಿ ಅಗ್ಲ ಅಗ್ಗಿಸ್ಕೊಂಡು 4 ಅಡಿ ರಿಂಗ್ ಹಾಕಿದೀನಿ.
ಹಾಂ ಹಾಂ ಹಾಂ. 4 ಅಡಿ ರಿಂಗ್ ಹಾಕಿದ್ರಿ. ಹಾಂ.
ನೀವು ಬೇಕಾದ್ರೆ 3 ಅಡಿನೂ ಹಾಕ್ಬೋದು ಸರ್.
ಹಾಂ. ಆಮೇಲೆ ಸರ್?
ಇದನ್ನ ಸುತ್ತ ಒಳಗಡೆಯಿಂದ ಸಿಮೆಂಟ್ ನ ಪ್ಯಾಕ್ ಮಾಡ್ಕೊಬೇಕು ಸರ್. ಯಾಕಂದ್ರೆ ಇದ್ರಲ್ಲಿ ಬಂದಿದ್ ನೀರು ಹೊರಗಡೆ ಎಲ್ಲೂ ಹೋಗ್ಬಾರ್ದು, ಕುಡಿದ್ರೆ ಇದ್ರೊಳಗೆ ಕುಡಿಬೇಕು.
ಹ್ಮ್. ಹೋಗ್ಬಾರ್ದು. ಓಕೆ.
ಮತ್ತೆ ಇದನ್ನ ನೀಟಾಗಿ ಉಜ್ಕೊಬೇಕು ಸರ್. ಯಾಕಂದ್ರೆ ಇದು ಭೂಮಿ ಒಳಗಡೆ ಇರುತ್ತೆ.
ಹ್ಮ್.
ಇದೆಲ್ಲ ನೋಡಿ ಈ ತರ ತುಕ್ಕಿಡಿದ್ ಬಿಟ್ಟಿರುತ್ತೆ,
ಹ್ಮ್ ಹ್ಮ್. ಅಂದ್ರೆ ಇದು ಕೇಸಿಂಗ್ ಪೂರ್ತಿ ಕಬ್ಬಣದೇ ಐತಿ.
ಕಬ್ಬಿಣದ ಪೂರ್ತಿ.
ಓಹೋ ಹೋ.
ಓಕೆ, ಇದು ಪ್ಲಾಸ್ಟಿಕ್ ಇದ್ರೆ ಇನ್ನೂ ಒಳ್ಳೇದು ಸರ್ ನಿಮ್ಗೆ.
ಹ್ಮ್ ಹ್ಮ್.
ಆಗ ನಿಮ್ಗೆ ತುಕ್ಕಿಡಿಯಲ್ಲ.
ಹೌದು.
ಓಕೆ, ಈ ತರ ಎಲ್ಲ ಪೇಂಟ್ ಮಾಡೋ ಅಂತ ನೆಸೆಸಿಟಿ ಇಲ್ಲ. ಅವಾಗ ನೀವು ಇಲ್ಲಿಗೆ ಒಂದು ಸಪೋರ್ಟ್ ಹಾಕ್ಬೇಕು, ಯಾಕಂದ್ರೆ ಪ್ಲಾಸ್ಟಿಕ್ ಮೇಲೆ ನೀವು ಭಾರ ಬಿಡಕ್ ಆಗಲ್ಲ.
ಹ್ಮ್. ಹೌದು.
ಆಗ ಇಲ್ಲೊಂದ್ ಏನಾದ್ರು ಒಂದ್ ಕಂಬಿ ಗಿಂಬಿ ಹಾಕೊಂಡು ಒಂದ್ ಸಪೋರ್ಟ್ ಹಾಕೊಬೇಕು. ಪ್ಲಾಸ್ಟಿಕ್ ಇರೋರ್ಗೆ ತುಂಬಾ ಒಳ್ಳೇದು.
ಹ್ಮ್.
ಇದಕ್ಕೆ ಒಂದು ತೂತ್ ಮಾಡಿದೆ ಸರ್ ನಾನು. ಈ ತೂತು ಅಷ್ಟೇ ಸರ್, ತುಂಬಾ ಲೋ ಕಾಸ್ಟ್ ಅಲ್ಲಿ ಮಾಡಿದೀನಿ.
ಹ್ಮ್ ಹ್ಮ್.
ಈ ಶೀಟ್ ಹೊಡಿತಾರೆ ಗೊತ್ತಾ ಸರ್, ಒಂದ್ ನಟ್ಟು, ಆ ನಟ್ಟಲ್ಲೇ ತೂತ್ ಮಾಡಿರೋದು.
ಹಾಂ.
ನಾನು ನಿಮ್ಗೆ ಒಂದ್ ವಿಡಿಯೋ ಇದೆ ಕೊಡ್ತೀನಿ ಸರ್.
ಓಹೋ. ಯಾವ ಸೈಜಲ್ಲಿ ಮಾಡಿರಿ ಸರ್ ತೂತು?
6 mm.
ಹ್ಮ್ ಹ್ಮ್.
ಇದ್ರಲ್ಲಿ ಹತ್ತತ್ರ ಒಂದ್ 300ರಿಂದ 350 ತೂತ್ ಮಾಡಿದೀನಿ ಸರ್.
ಓಹೋ! ಎಲ್ಲಿವರೆಗೂ?
ಫುಲ್ ತಳದವರೆಗೂ ಸರ್.
ತಳದವರೆಗೂ.
ಕೆಳಗಡೆಯಿಂದ ಒಂದಡಿ ಬಿಟ್ಟು ಇಲ್ಲಿ ಮೇಲ್ಗಡೆ ಇಲ್ಲಿವರೆಗೂ ಫುಲ್ ತೂತ್ಗಳು ಮಾಡಿದೀನಿ ಸರ್.
ಹ್ಮ್. ಹಾಂ, ಹಾಂ. ಹ್ಮ್.
ನನ್ನ ಹತ್ರ ಒಂದು ಫೋಟೋ ಇದೆ, ನಿಮಗೆ ಕೊಡ್ತೀನಿ, ಫೋಟೋ ವಿಡಿಯೋ ನೀವು ಹಾಕ್ಬೋದು. ಅದು ಮಾಡಿ ನೀಟಾಗಿ ಎಂಬ್ರಿ ಮಾಡಿದೀವಿ ಸರ್.
ಹ್ಮ್. ಹ್ಮ್.
ಮಾಡ್ಬಿಟ್ಟು ಮತ್ತೆ ಸುತ್ತ ಈ ತರ ಒಂದು ಪೇಂಟ್ ಹೊಡೆದಿದೀವಿ, ಯಾಕಂದ್ರೆ ಮತ್ತೆ ಇಲ್ಲಿ ನೀರ್ ನಿಲ್ಲುತ್ತೆ, ತುಕ್ಕಿಡಿಬಾರ್ದು ಇದು ಅಂತ.
ಹೌದು. ಹೌದು. ಹ್ಮ್.
ಮತ್ತೆ ಕೆಳಗಡೆ ಏನ್ ಮಾಡಿದೀವಿ,
ಹ್ಮ್.
ಈ ತರದ್ದು ನೋಡಿ ಸರ್, ಈ ತರದ್ದು ಒಂದು ಕಬ್ಬಿಣದಲ್ಲಿ ಆಂಗಲ್ ನ ಮಾಡ್ಕೊಂಡು ವೆಲ್ಡ್ ಮಾಡಿಸ್ಬಿಟ್ಟಿದೀನಿ ನಾನು.
ಹ್ಮ್.
ಕೆಲವ್ರು ವೆಲ್ಡ್ ಯಾರು ಮಾಡ್ಸಕ್ ಆಗಲ್ಲ, ಅವರು ಈ ತರದ ಇನ್ನೂ ಒಂದು ದಪ್ಪ ಬರುತ್ತೆ, ಅದನ್ನ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಕ್ಲಾಂಪ್ ಮಾಡ್ಬೋದು.
ಹ್ಮ್.
ಅದೇನಕ್ಕೆ ಮಾಡ್ತೀವಿ ಅಂದ್ರೆ ಇದು ಒಳಗ್ ಕುಸಿಬಾರ್ದು ಅಂತ ಸರ್ ಅಷ್ಟೇ.
ಅದು ಕಾರಣ ಸರ್? ಇಳಿಬಾರ್ದು. ಹ್ಮ್. ಹ್ಮ್.
ಇದು ನನಗ್ ಬಂಡೆ ಸಿಕ್ಕಿರೋದ್ರಿಂದ ನನಗೇನ್ ಆಗಲ್ಲ ಅಂದ್ರು ನಾನು ಇನ್ನೊಂದಷ್ಟು ಜನಕ್ಕೆ ಹೇಳ್ಬೇಕಲ್ಲ ಸರ್, ಅದಕ್ಕೆ ಅದನ್ನ ಅವ್ರು ಹೇಳಿದ್ರೆ ಉತ್ತಮ ಅಂತ ನಾನು ಹಾಕಿದ್, ನನಗ್ ಬೇಕಾಗಿಲ್ಲ ಅದು ಆಕ್ಚುಲಿ, ನನಗ್ ಬಂಡೆ ಸಿಕ್ಕಿರೋದ್ರಿಂದ.
ಹ್ಮ್. ಹ್ಮ್. ಹ್ಮ್.
ಸೊ ಆ ತರ ಹಾಕಿರೋದ್ರಿಂದ ಇದು ಸ್ಟಡಿ ಆಗಿ ಕೂರುತ್ತೆ ಇದು ಪೂರ್ತಿ.
ಹೌದು.
ಅದಾದ್ಮೇಲೆ ಇದಕ್ಕೆಲ್ಲ ತೂತ್ ಮಾಡ್ಕೊಂಡು ಎಂಬ್ರಿ ಹಾಕ್ಬಿಟ್ಟು ಮತ್ತೆ ಇನ್ನೊಂದ್ ರೌಂಡ್ ಪೇಂಟ್ ಮಾಡ್ಬೇಕು ಸರ್.
ಹ್ಮ್.
ಪೇಂಟ್ ಮಾಡಿದ್ಮೇಲೆ ನೋಡಿ ಈ ತರದ್ದು ಒಂದು ಮೆಶ್ ಸಿಕ್ಕುತ್ತೆ, ಅಕ್ವಾ ಮೆಶ್ ಅಂತ.
ಹ್ಮ್.
ಇದನ್ನ ನೀಟಾಗಿ ಅದಕ್ಕೆ ಸುತ್ತಬೇಕು ಸರ್.
ಎಷ್ಟು ಪದರ ಸುತ್ತಿದ್ರಿ?
ಸರ್ 2 ಪದರ ಸುತ್ತಿದ್ದೀನಿ ಸರ್.
ಹ್ಮ್.
2 ಪದರ ಸುತ್ತಿ ನೋಡಿ ಹಿಂಗೆ ನೀಟಾಗಿ ಈ ತರ ಬೈಂಡಿಂಗ್ ವೈರ್ ಇಂದ ನೀಟಾಗಿ ನೀವು ಟೈಟ್ ಮಾಡ್ಬೇಕು ಸರ್.
ಹ್ಮ್, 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 ಹ್ಮ್. ಇನ್ನೊಂದೇನಂದ್ರೆ ಈ ಬೈಂಡಿಂಗ್ ವೈರ್ ಹಾಕೋದ್ಕಿಂತಲೂ ಕಾಪರ್ ವೈರ್ ಹಾಕಿದ್ರೆ ಇನ್ನೂ ಬಾಳಿಕೆ ಬರ್ತದೆ ಸರ್. ಯಾಕಂದ್ರೆ ಇದು ತುಕ್ಕಿಡೋ ಚಾನ್ಸ್ ಇರ್ತದೆ.
ಹೌದು,
ಕಾಪರ್ ವೈರ್ ಆದ್ರೆ ಏನಾಗೋದಿಲ್ಲ.
ಏನೂ ಆಗಲ್ಲ, ಬಟ್ ಕಾಸ್ಟ್ ಜಾಸ್ತಿ ಆಗ್ಬಿಡುತ್ತೆ ಸರ್.
ಹ್ಮ್. ಹೌದು.
ನನ್ನ ಉದ್ದೇಶ ಇದ್ದಿದ್ದು ತುಂಬಾ ಲೋ ಕಾಸ್ಟ್ ಮಾಡ್ಬೇಕು ಅಂತ ಸರ್. ಇದು ಬಂದು ನಾನು ಮಾಡಿರೋದು ಓಪನ್ ಮೆಥಡ್ ಅಂತ ಸರ್.
ಹಾ.
ಇದೇನಕ್ಕೆ ನಾನು ಓಪನ್ ಮೆಥಡ್ ಮಾಡಿದೆ ಅಂದ್ರೆ ಸರ್, ನಾನು ಒಂದಷ್ಟು ಜನ ಯಾರ್ದು recharge ಆಗಿದೆ ಅಲ್ಲ ಸರ್, ಅವ್ರನ್ನೆಲ್ಲ ಭೇಟಿ ಆದಾಗ ಅವ್ರು ಏನಂದ್ರು ಅಂದ್ರೆ, ಮೊದಲನೇ ವರ್ಷ ಎರಡನೇ ವರ್ಷ ಮಾತ್ರ ನೀರ್ ಹಿಂಗ್ತಾ ಇತ್ತು, ಆಮೇಲೆ ಹಿಂಗಕ್ ನಿಂತೋಯ್ತು ಅಂತ ಅಂದ್ರೆ ಬ್ಲಾಕ್ ಆಯ್ತು ಅಂತ.
ಹ್ಮ್. ಹ್ಮ್. ಬ್ಲಾಕ್ ಆಗಿರ್ತದೆ. ಹ್ಮ್.
ಅದೊಂದ್ ತಲೆಯಲ್ಲಿ ತುಂಬಾ ಓಡ್ತಾ ಇತ್ತು. ಸೊ ಅದಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ, ಯಾಕೆ ಓಪನ್ ಮೆಥಡ್ ಯಾಕೆ ಮಾಡಬಾರ್ದು ಅಂತ ಒಂದ್ ತಲೆಗೆ ಬಂತು ಸರ್ ಥಾಟ್.
ಹ್ಮ್. ಹೌದು.
ಇದೇ ಮೊದಲನೇ recharge ಸರ್ ಈ ತರ ಆಗಿರೋದು ಇಡೀ ನಮ್ಮ ಕರ್ನಾಟಕದಲ್ಲಿ.
ಹೌದು.
ಬೇರೆ ಕಡೆ ನಂಗೆ ಗೊತ್ತಿಲ್ಲ, ಅವರು ಪ್ರೇಮಾನಂದ್ ಸರ್ ಹೇಳಿದ್ದು ಇದೇ ಫಸ್ಟ್ ನೀನೇ ಮಾಡಿರೋದು ಮೊದಲನೇದು ಅಂತ ಅವ್ರು ಹೇಳಿದ್ದು.
ಹೌದು. ಹ್ಮ್, ಹ್ಮ್, ಹ್ಮ್.
ಸೊ ಈ ತರ ಓಪನ್ ಮೆಥಡ್ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇದ್ ಮಾಡಿದೆ. ಈಗ ನೋಡಿ ಸರ್, ಈಗ ಮಳೆಗಾಲ ಮುಗೀತಲ್ಲ ಸರ್, ನೋಡಿ ಇಲ್ಲೆಲ್ಲ ಒಂದಷ್ಟು ಮಣ್ಣು ಇವೆಲ್ಲ ಗಲೀಜಿದೆ, ಇದನ್ನ ಕ್ಲೀನ್ ಮಾಡ್ಬಿಡ್ತೀನಿ ಎಳೆದ್ಬಿಟ್ಟು.
ಕ್ಲೀನ್ ಮಾಡ್ಕೋಬಹುದು. ಒಂದ್ ವೇಳೆ ಇಲ್ಲಿ ಬ್ಲಾಕ್ ಆದ್ರೂನು ಕೂಡ ಈ ಮೆಸ್ ಬಿಚ್ಕೊಂಡು ಮತ್ತೆ ಹೋಲ್ನ ಮತ್ತೆ ಮಾಡ್ಕೋಬಹುದು.
ಖಂಡಿತ ಸರ್, ಅದಕ್ಕೆ ನಾವು ಈ ತರ ಕಾಣಂಗ್ ಹಾಕಿರೋದು.
ಒಳ್ಳೆ ಐಡಿಯಾ ಮಾಡಿರಿ ಸರ್.
ಏನ್ ಸರ್ ಇದು ಏನ್ ಗೊತ್ತಾ ಸರ್, ರೈತರಿಗೆ ಸದಾ ಕಾಲ ನೀರ್ ಹಿಂಗ್ಬೇಕು ಸರ್, ಬರೀ ಒಂದೆರಡು ಸೀಸನ್ಗೆ ಮಾತ್ರ ಅಂತ ಅಲ್ಲ ಸರ್, ಸದಾ ಕಾಲ ಹಿಂಗ್ಬೇಕು ಅಂತ ಸರ್ ಇದು.
ಹೌದು. ಹ್ಮ್.
ಮತ್ತೆ ಇದು ಬಿಚ್ಕೊಂಡು ನಾವು ಮತ್ತೆ ಹಂಗೆ ನೀಟಾಗಿ ಮತ್ತೆ ಬೈಂಡಿಂಗ್ ವೈರ್ ಆಗಿ ಸುತ್ಬೋದು ಸರ್. ಇಲ್ಲ ಇದಕ್ಕೇನೋ ಕಟ್ಕೊಂಡ್ಬಿಡ್ತು ಅನ್ಕೊಳ್ಳಿ ಸರ್, ಇದು ತೆಗೆದ್ಬಿಟ್ಟು ನೀಟಾಗಿ ನೀವು ಉಜ್ಬೋದು ಸರ್.
ಓಹೋ! ಹ್ಮ್. ಕ್ಲೀನ್ ಮಾಡ್ಬೋದು. ಹೌದು.
ಉಜ್ಜಿದ್ರೆ ಇದ್ರಲ್ಲಿರೋ ಗಲೀಜ್ ಆಚೆ ಬಂದ್ಬಿಡುತ್ತೆ.
ಸರ್, ಇದಕ್ಕೆ ನೀರೆಲ್ಲ ಎಲ್ಲಿಂದ ಬರ್ತದೆ?
ತೋರಿಸ್ತೀನಿ ಸರ್ ನಿಮ್ಗೆ ಈಗ ನೆಕ್ಸ್ಟ್ ಅದನ್ನ. ಸರ್ ಇದಕ್ಕೆ ನಾನು 3 ಕಡೆಯಿಂದ ನೀರ್ ಬರೋ ತರ ಮಾಡಿದೀನಿ ಸರ್.
ಹ್ಮ್.
ನನ್ನ ಈ ಕಳೆದ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಏನಂತ ಹೇಳಿದ್ದೆ, ನನ್ನ ಜಮೀನ್ಗೆ ಎಲ್ಲೆಲ್ಲಿಂದ ನೀರ್ ಬರುತ್ತೆ ಅಂತ ಒಂದಷ್ಟು ಜಾಗಗಳನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂತ ಸರ್.
ಹ್ಮ್.
ಅದ್ರಲ್ಲಿ ನೋಡಿ ಸರ್, ಇಲ್ಲೊಂದ್ ಕಡೆ ಬರುತ್ತೆ ನೀರು, ಆ ಮೇಲಿಂದ ಹರಿದು ಬಂದು ನೀರು ಇಲ್ಲಿವರೆಗೂ ಬರುತ್ತೆ.
ಓಹೋ! ಅಲ್ಲಿ ಸ್ಟೋರ್ ಆಗೋ ತರ ಮಾಡಿದಿರಿ.
ಅಲ್ಲೊಂದು ಸ್ಟೋರೇಜ್ ಮಾಡಿದ್ದೀನಿ.
ಹ್ಮ್, ಹ್ಮ್.
ಇಲ್ಲಿ ಬನ್ನಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲೂ ಅಷ್ಟೇ ಮೇಲಿಂದ ಹರಿದು ಬರೋ ನೀರು ಇಲ್ಲೊಂದು ಬದು ತರ ಹಾಕೊಂಡಿದ್ದೀನಿ.
ಹ್ಮ್.
ಯಾಕಂದ್ರೆ ಇದು ಮುಂದಕ್ಕೆ ಹೋಗ್ಬಿಡೋದು.
ಹ್ಮ್.
ಈ ಬದು ಹೊಡ್ಕೊಂಡು ಇಲ್ಲಿ ಬಂದು ನಿಲ್ಲುತ್ತೆ. ನೀವು ನೋಡ್ಬೋದು ನೋಡಿ, ಇಲ್ಲಿ ಪಾಚಿ ಕಟ್ಟಿದೆ.
ಓಹೋ! ಹೌದು.
ಇದು ತುಂಬಿ ಈ ಪೈಪ್ ಮುಖಾಂತರ ಹರಿದ್ಕೊಂಡು ಹೋಗ್ಬೇಕು.
ತುಂಬಿದ ಮೇಲೆ ನೀರು. ಓಹೋ! ಆ ಟೈಪ್ ಮಾಡಿದ್ದೀರಿ.
ಆಯ್ತಾ ಸರ್? ಇಲ್ಲಿ ನನಗೊಂದ್ 2-3 ಬಂಡೆ ಸಿಕ್ಬಿಡ್ತು.
ಹ್ಮ್. ಹ್ಮ್, ಹ್ಮ್.
ಓಕೆ, ಬೇರೆಯವ್ರಿಗೆ ಏನ್ ಮಾಡ್ಬೋದು ಅಂದ್ರೆ ಸರ್, ಇದನ್ನೇ ಇನ್ನೊಂಚೂರು ಕೆಳಗ ಹಾಕ್ಬಿಟ್ಟು ಇದಕ್ಕೂ ಒಂದು ತಂತಿ ಕಟ್ಬಿಟ್ಟು ಒಂದು ಫಿಲ್ಟರ್ ಮಾಡ್ಬೋದು.
ಹ್ಮ್. ಮೆಶ್ ಹಾಕ್ಬಿಡ್ಬೇಕು. ಹ್ಮ್.
ಈಗೇನಾಯ್ತು, ಇಲ್ಲಿ ತುಂಬಿರೋದು ಹೋಗೋದ್ರಿಂದ ಯಾವ್ದು ಕಸ ಕಡ್ಡಿ ಹೋಗಲ್ಲ ನೋಡಿ. ಕಸ ಎಲ್ಲ ಇಲ್ಲೇ ನಿಂತಿದೆ ಕೆಳಗಡೆ.
ಹೌದು.
ಸೊ ಕಸ ಇಲ್ಲೇ ನಿಂತ್ಕೊಳುತ್ತೆ. ಇದು ಬೇಕಿದ್ರೆ ಇನ್ನೊಂಚೂರು ಕೆಳಗ್ ಮಾಡಿದ್ರೆ ಆಗ ಇನ್ನೂ ಬೇಗ ಹೋಗುತ್ತೆ ನೀರು, ಈಗ ಫಿಲ್ಟರ್ ಆಗಿ ಹೋಗುತ್ತೆ.
ಫಿಲ್ಟರ್ ಆಗಿ ಹೋಗ್ತದೆ ಜೊತೆಗೆ. ಹ್ಮ್.
ಅದೊಂದು ನನ್ನ ಕಡೆಯಿಂದ ಮಿಸ್ಟೇಕ್ ಆಗಿದೆ. ಯಾರೋ ಹೊಸ್ದಾಗ್ ಮಾಡೋರು ಅದನ್ನ ಮಾಡ್ಕೊಬಹುದು ಸರ್.
ಹೌದು.
ಮಿಸ್ಟೇಕು ಪ್ಲಸ್ ಅದೊಂದು ಹೊಸ ಪ್ರಯತ್ನ ಮಾಡ್ಬೋದು ಸರ್. ಮತ್ತೆ ಇದು ಏನ್ ಮಾಡಿದೀನಿ ನೋಡಿ ಸರ್, ಇದು ಇಷ್ಟು ಉದ್ದ ಇದೆ ಅಲ್ಲ ಸರ್, ಮಧ್ಯಾಹ್ನ ಕಟ್ಕೊಂಡ್ಬಿಟ್ರೆ ಅಂದ್ಬಿಟ್ಟು ಸುಮ್ನೆ ಈ ತರದೊಂದು ಇದು ಇಟ್ಟಿದ್ದೀನಿ ಸರ್ ನಾನು.
ಹ್ಮ್, ಹ್ಮ್, ಹ್ಮ್. ಹಾ. ಓಹೋ! ತೆಗೆದು ಚೆಕ್ ಮಾಡಕ್ಕೆ.
ಕಟ್ಕೊಂಡಿದ್ಯಾ ಇಲ್ವಾ ಅಂತ ಒಂದ್ಸತಿ ನೋಡೋದಕ್ಕೆ.
ಹಾ, ಹಾ.
ಈಗ ಅಲ್ಲಿ ಇಲ್ಲೇ ಕಟ್ಕೊಂಡ್ಬಿಡ್ತಾರೆ, ಇಲ್ಲಿಂದ ಒಂದಷ್ಟು ನೀರು ಒಯ್ತೀನಿ, ಸೊ ಆ ಕಡೆ ಹೋಗ್ಲಿ ಅಂತ ಸರ್ ಅಷ್ಟೇ.
ಹೌದು. ಹ್ಮ್. ಓಹೋಹೋ!
ಆಯ್ತಾ ಸರ್? ಅಲ್ಲಿಂದ ತುಂಬಿ ನೀರು ಬರುತ್ತೆ. ಮತ್ತೆ ಸರ್ ಇಲ್ಲಿ ನೋಡಿ, ಈ ನಮ್ ಶೀಟ್ ಮೇಲೆ ಬೀಳೋ ನೀರ್ನು ನಾನು ವೇಸ್ಟ್ ಮಾಡ್ತಾ ಇಲ್ಲ ನೋಡಿ ಸರ್.
ಓಹೋಹೋ! ಅದನ್ನು ಇದಕ್ಕೆ ಕನೆಕ್ಟ್ ಮಾಡಿರಿ.
ಅದಕ್ಕೆ ಇಲ್ಲೊಂದು ಗಟ್ರ ಮಾಡ್ಕೊಂಡಿದ್ದೀನಿ.
ಹಾ, ಹಾ.
ಆ ಗಟ್ರಿಂದ ಪೈಪ್ ಅಲ್ಲಿಂದ ಇಲ್ಲಿ ಬರುತ್ತೆ ಸರ್.
ಓಹೋಹೋ!
ಅಲ್ಲಿಂದ ಬರೋ ನೀರು ಇದ್ರಲ್ಲಿ ಬರುತ್ತೆ, ಇದರಿಂದ ಬಂದಿದ್ದ ನೀರೆಲ್ಲ ಇದ್ರೊಳಗಡೆ ಬಂದು ಬೀಳುತ್ತೆ ಸರ್.
ಹ್ಮ್, ಹ್ಮ್. ಓಹೋಹೋ! ಸರ್, ಇದರಿಂದ ಯಾವ ತರ ಅನುಕೂಲ ಆಗಿದೆ ನಿಮ್ಗೆ?
ಸರ್, ಇದೇನಾಗುತ್ತೆ ಅಂದ್ರೆ ಸರ್, ನಿಮ್ಗೆ ಈಗ ಮಳೆ ನೀರು ಏನು ವೇಸ್ಟ್ ಆಗಿ ಹೋಗ್ಬಿಡೋದಲ್ಲ ಸರ್ ಆಚೆ, ಆ ಎಲ್ಲಾ ನೀರ್ನ ನಾವು ಮತ್ತೆ ಭೂಮಿಗೆ ಕೊಡ್ತಾ ಇದೀವಿ ಸರ್.
ಹ್ಮ್. ಹ್ಮ್.
ಇದು ನನಗೆ recharge ಆಗುತ್ತೆ ಅಂತ ಹೇಳೋದು ಸುಳ್ಳು ಸರ್. ಇದು ನನಗಾದ್ರೂ ಆಗ್ಬೋದು ಸರ್, ನಮ್ಮ ಅಕ್ಕಪಕ್ಕದವ್ರಿಗಾದ್ರೂ ಆಗ್ಬೋದು ಸರ್, ಗೊತ್ತಿಲ್ಲ.
ಪಕ್ಕದ ಜಮೀನವ್ರಿಗೆ ಆಗ್ಬೋದು.
ನನ್ನ ಪ್ರಯತ್ನ ಏನಂದ್ರೆ ಸರ್, ಓಕೆ, ಏನ್ ಬರುತ್ತೆ ನೀರು ವೇಸ್ಟ್ ಆಗ್ದಿದಂಗೆ ಭೂಮಿಗೆ ಸೇರಿಸ್ಬೇಕಷ್ಟೇ.
ನೀರು ವೇಸ್ಟ್ ಆಗದಂಗೆ ಭೂಮಿಗೆ ಇಂಗ್ಸೋದು.
ನನಗಾದ್ರೂ ಆಗ್ಲಿ ಪಕ್ಕದವ್ರಿಗಾದ್ರೂ ಆಗ್ಲಿ, ನನ್ ಕೆಲ್ಸ ಏನು ವೇಸ್ಟ್ ಆಗ್ದಿದಂಗೆ ನೋಡ್ಕೊಳೋದು ಅಷ್ಟೇ ಸರ್ ನನ್ ಕೆಲ್ಸ.
ಅಷ್ಟೇ, ಅಷ್ಟೇ.
ಸೊ ಸರ್ ಇದಿಷ್ಟಕ್ಕೂ ಸರ್ ನನಗೆ 15,000 ರೂಪಾಯಿ ಖರ್ಚಾಗಿದೆ ಸರ್. ಅದ್ರಲ್ಲೂ ಕೇಳಿ ಸರ್, ಇದನ್ನ ನನಗೆ ಇನ್ನೂ 2,000 ಉಳಿಸ್ಬೋದು ಸರ್.
ಹ್ಮ್.
ಯಾಕಂದ್ರೆ ನಮ್ಗಿಲ್ಲಿ ಕರೆಂಟ್ ಇಲ್ಲ ಸರ್ ಇಲ್ಲಿ.
ಹ್ಮ್.
ಅಂದ್ರೆ ನಮ್ಗಿಲ್ಲಿ ಸಿಂಗಲ್ ಫೇಸ್ ಲೈನ್ ಇಲ್ಲ, ಇಲ್ಲಿ ಇರೋದೇ 3 ಫೇಸ್ ಲೈನು. ಪ್ಲಸ್ ನಮ್ಗೆ ಇದರಲ್ಲಿ ನ್ಯೂಟ್ರಲ್ ಇಲ್ಲ.
ಹ್ಮ್.
ಅದಕ್ಕೆ ನಾನು ಜನರೇಟರ್ ತಂದೆ.
ಹ್ಮ್.
ಜನರೇಟರ್ಗೆ 1,000, ಅದು ತಗೊಂಡೋಗಿ ತಗೊಂಡ್ಬರೋದಕ್ಕೆ 1,000, ಅದು 2,000 ಉಳಿಸಿದ್ರೆ 13,000 ರೂಪಾಯಿಗೆ ಮಾಡ್ಬೋದು.
ಹ್ಮ್. ಓಹೋ!
ನನ್ನ ವಿಡಿಯೋದಲ್ಲಿ ಡೀಟೈಲ್ ಆಗಿ ಕೊಟ್ಟಿದ್ದೀನಿ ಸರ್, ಒಂದೊಂದೇ ಒಂದೊಂದೇ ಕಾಸ್ಟಿಂಗು.
ಹ್ಮ್.
ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಅದನ್ನ ನೋಡಿದ್ರೆ ತುಂಬಾ ಡೀಟೈಲ್ ಆಗಿದೆ ಸರ್.
ಓಕೆ.
ಇವನ್ ಒಂದೊಂದಕ್ಕೂ ಎಷ್ಟೆಷ್ಟು, ಈಗ ನನಗೆ ಮರ್ತೋಗಿದೆ, ಜಸ್ಟ್ ಹೇಳಿದ್ರೆ ತಪ್ಪಾಗುತ್ತೆ ಪ್ರೈಸು.
ಲಿಂಕ್ ಲಿಂಕ್ ಹಾಕ್ತೀನಿ.
ಹಾ,
ನೋಡ್ಕೊಳ್ತಾರೆ.
ನೀವು ಅದರದ್ದು ಒಂದು ಲಿಂಕ್ ಕೊಡಿ ಸರ್, ಪ್ರತಿಯೊಂದು ಡೀಟೈಲ್ ಆಗಿ ಬರ್ದಿದ್ದೀನಿ ಸರ್.
ಓಕೆ.
ಬಟ್ ನನಗಂತೂ ಸರ್ ತುಂಬಾ ಕಾನ್ಫಿಡೆಂಟ್ ಇದೆ, ಪ್ರತಿಯೊಬ್ಬರು ಇದೇ ತರ ಮಾಡಿದ್ರೆ ಏನ್ ಸರ್, ನಮ್ಮ ಎಲ್ಲಾ ರೈತರು ಬೋರು ಯಾವುದೇ ಬೇಸಿಗೆಯಲ್ಲಿ ಇದು ಒಣಗಲ್ಲ ಸರ್. ಬಟ್ ಇದು ನಾನು ಒಬ್ನೇ ಮಾಡಿದ್ರೆ ಆಗಲ್ಲ ಸರ್, ಒಂದ್ ಕೈ ಸೇರಿದ್ರೆ ಯಾವತ್ತೂ ಚಪ್ಪಾಳೆ ಆಗಲ್ಲ ಸರ್. ಈ ಊರವ್ರು ಎಲ್ಲಾರು ಸೇರಿ ಹೊಡೆದ್ರೆ ಅದೊಂದು ಹಬ್ಬ ಆಗುತ್ತೆ ಸರ್.
ಸೊ ಅದರಿಂದಾಗಿ ಯಾರೇ ಮಾಡಿದ್ರು ನಿಮ್ ಜೊತೆಗೆ ಇನ್ನೊಂದ್ 4-5 ಜನ ರೈತರನ್ನ ಸೇರಿಸ್ಕೊಳ್ಳಿ, ಒಟ್ಟಿಗೆ ಮಾಡಿ, ಆಗ ಕಾಸ್ಟು ಕಮ್ಮಿ ಆಗುತ್ತೆ ನಿಮ್ಗೆ, ಎಲ್ಲಾರ್ಗೂ ಉಪಯೋಗ ಆಗುತ್ತೆ ಸರ್.
ಹಾಂ.
ಸರ್ ಇನ್ನೊಂದೇನಂದ್ರೆ ನನ್ನ ಚಾನಲ್ ಅಲ್ಲಿ ಇದೇ ವಿಡಿಯೋದಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿದೀನಿ ಸರ್ ನಾನು.
ಹ್ಮ್.
ಅದರಲ್ಲಿ ನಮ್ಮ ಈ ಸೈಂಟಿಸ್ಟ್ ಪ್ರೇಮಾನಂದ್ ಸಾರ್ನು ಆಡ್ ಮಾಡಿದೀನಿ.
ಹ್ಮ್.
ಯಾರ್ ಬೇಕಾದ್ರೂ ಅದಕ್ಕೆ ಆಡ್ ಆಗ್ಬೋದು. ಆಡ್ ಆಗಿ ಏನ್ ಡೌಟ್ಸ್ ಇದ್ದು ಪ್ರೇಮಾನಂದ್ ಸಾರು ಮತ್ತೆ ಈ recharge ಯಾರು ಮಾಡಿದಾರ ಒಂದಷ್ಟು ಜನ ಇದಾರೆ ಆ ಗ್ರೂಪ್ ಅಲ್ಲಿ.
ಹಾಂ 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 ಅವರು ಮಾಹಿತಿ ಪಡಿಬೋದು.
ಸೊ ಅವ್ರ ಹತ್ರನು ಮಾತಾಡಿ ನಿಮ್ಗೆ ಏನೇ ಡೌಟ್ಸ್ ಇದ್ರೆ ನೀವು ಪರಿಹರಿಸ್ಕೊಬೋದು ಸರ್.
ಓಕೆ ಸರ್, ಒಳ್ಳೆ ಅನುಕೂಲ ಮಾಡಿದ್ದೀರಿ ಸರ್.
ಸರ್ ನಮ್ಮ ಉದ್ದೇಶ ಏನಂತ ಗೊತ್ತಾ ಸರ್, ಮಾಡಿದ್ಮೇಲೆ ಒಂದಷ್ಟು ಜನಕ್ಕೆ ಅದರಿಂದ ಉಪಯೋಗ ತಗೊಬೇಕು, ಬಟ್ ತಗೊಂಡ್ರೆ ಪೂರ್ತಿಯಾಗಿ ತಗೊಬೇಕು ಅಂತ ಸರ್, ಪ್ರತಿಯೊಂದು ಅರ್ಧಂಬರ್ಧ ಹೇಳ್ಬಾರ್ದು ಅಂತ.
ಹೌದು.
ಸೊ ಅದಕ್ಕೆ ಆ ಸಾರ್ ಅವ್ರ ನಂಬರ್ನು ಲಿಂಕ್ ಮಾಡಿದೀನಿ. ಸೊ ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು ವಾಟ್ಸಪ್ ಗ್ರೂಪ್ ಜಾಯಿನ್ ಆಗ್ತೀರಾ. ಸೊ ಅಲ್ಲಿಂದ ನೀವು ಕಂಟಿನ್ಯೂ ಮಾಡ್ಬೋದು.
ಓಕೆ ಸರ್, ಧನ್ಯವಾದಗಳು sir.
Thank you sir.
ನೋಡಿದ್ರಲ್ಲ ರೈತ ಬಾಂಧವರೇ, ಸಾಮಾನ್ಯವಾಗಿ ಸುಮಾರು ವಿಡಿಯೋಗಳು borewell recharge ಬಗ್ಗೆ ನಾನು ಕೂಡ ಮಾಡಿದ್ದೀನಿ, ಸುಮಾರು ರೈತರನ್ನ ಸಂಪರ್ಕ ಮಾಡಿದ್ದೀನಿ ಮತ್ತು ವಿಜ್ಞಾನಿಗಳು ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದರಲ್ಲಿ ಅತಿ ಕಡಿಮೆ ಖರ್ಚು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು borewell recharge ಮಾಡ್ಬೇಕಂದ್ರೆ 30,000ದಿಂದ 50,000ವರೆಗೂ ಖರ್ಚು ಬರ್ತದೆ. ಆದ್ರೆ ಇವರು ಕೇವಲ 13,000 14,000ದಲ್ಲಿ ಒಂದು ಉತ್ತಮವಾದ ಪದ್ಧತಿಯಲ್ಲಿ, ಮತ್ತೆ ದುಡ್ಡು ಕಮ್ಮಿ ಅಂತೇಳಿ ಆ ಥರ ಈ ಥರ ಮಾಡಿಲ್ಲ, ಒಂದು ಉತ್ತಮವಾದ ಪದ್ಧತಿಯಲ್ಲಿ borewell recharge ಅನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ 56,000 60,000 ಖರ್ಚು ಮಾಡಿ ಮಾಡಿದ್ರು ಕೂಡ ಒಳಗಡೆ ಏನಾದರೂ ಸಮಸ್ಯೆ ಬಂದಾಗ ಮತ್ತೆ ಎಲ್ಲ ತೆಗೆದು ಕ್ಲೀನ್ ಮಾಡೋ ಕೆಲಸ ಇರ್ತದೆ. ಆದ್ರೆ ಇವರು ಆ ಸಮಸ್ಯೆಗೂ ಒಂದು ಪರಿಹಾರ ಕಂಡುಕೊಂಡು ಓಪನ್ recharge ಮಾಡಿದ್ದಾರೆ. ನಾಳೆ ದಿನ ಏನಾದರೂ ಸಮಸ್ಯೆ ಆದ್ರೆ ಕೇವಲ ಒಂದು ಮೆಸ್ಸನ್ನ ಬಿಚ್ಚಿ ನಾವು ಮತ್ತೆ ಕ್ಲೀನ್ ಮಾಡ್ಕೋಬೋದು. ಆ ರೀತಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಅಂತ ಹೇಳ್ಬೋದು. ನನಗಂತೂ ತುಂಬಾ ತುಂಬಾ ಇಷ್ಟ ಆಯ್ತು sir.
Thank you sir.
ಇದರಿಂದ ಸುಮಾರು ರೈತರಿಗೆ ಅನುಕೂಲ ಆಗಲಿದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇದ್ರ ಬಗ್ಗೆ ಹಲವಾರು ವಿಡಿಯೋಗಳು ನೈಸರ್ಗಿಕ ಬದುಕು ಅನ್ನುವ ಇವರ ಚಾನಲ್ನಲ್ಲಿ ಹಾಕಿದ್ದಾರೆ. ಅದರ ಲಿಂಕನ್ನು ಕೂಡ ನಿಮ್ಗೆ ಕೊಟ್ಟಿರ್ತೀನಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಅಷ್ಟೇ ಅಲ್ಲದೆ ಇವರ ನಂಬರನ್ನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ನೀವು ಮಾಹಿತಿನ ಪಡಿಬೋದು. ಅನುಕೂಲ ಆದ್ರೆ ಒಂದ್ಸತಿ ಇವ್ರ ತೋಟಕ್ಕೆ ಬಂದು ಬರೀ borewell recharge ಅಷ್ಟೇ ಅಲ್ಲ, ಇವ್ರ ತೋಟದಲ್ಲಿ ಹಲವಾರು ಅದ್ಭುತಗಳಿವೆ, ಎಲ್ಲಾನು ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಕೇಶವ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ.
ಖಂಡಿತ ಬಂದು ನೋಡ್ಬೋದು ಸರ್.
ಎಲ್ರಿಗೂ ಇಂಥ ಅಮೂಲ್ಯವಾದಂಥ ಮಾಹಿತಿ ಸಿಗಲಿ. ಇದರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗ್ತದೆ ಮತ್ತು ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.